Friends, R R B Group D ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಯನ್ನು ಚರ್ಚೆ ಮಾಡೋಣ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗಾದರೆ ಒಂದನೆಯ ಪ್ರಶ್ನೆ ನೋಡೋಣ ಬನ್ನಿ. ವಿವಾದಾತ್ಮಕ ಚಿತ್ರ ಪದ್ಮಾವತ್ನಲ್ಲಿ ಅಲಾವುದ್ದೀನ್ ಖಿಲ್ಜಿ ಪಾತ್ರವನ್ನು ಯಾರು ಚಿತ್ರಿಸಿದ್ದಾರೆ? ಒಂದನೇ ಆಪ್ಷನ್ ಶಾಹಿದ್ ಕಪೂರ್, ಎರಡನೇ ಆಪ್ಷನ್ ರಣವೀರ್ ಸಿಂಗ್, ಮೂರನೇ ಆಪ್ಷನ್ ರಣಬೀರ್ ಕಪೂರ್, ನಾಲ್ಕನೇ ಆಪ್ಷನ್ ರಾಣಾ ದಗ್ಗುಬಾಟಿ. ಸರಿಯಾದ ಉತ್ತರ ಎರಡು, ರಣವೀರ್ ಸಿಂಗ್. ಅದರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ವಿವಾದಾತ್ಮಕ ಚಿತ್ರ ಪದ್ಮಾವತ್ನಲ್ಲಿ ಅಲಾವುದ್ದೀನ್ ಖಿಲ್ಜಿ ಪಾತ್ರವನ್ನು ರಣವೀರ್ ಸಿಂಗ್ ಚಿತ್ರಿಸಿದ್ದಾರೆ. ಅಲಾವುದ್ದೀನ್ ಖಿಲ್ಜಿ ಪಾತ್ರಕ್ಕಾಗಿ ರಣವೀರ್ ಸಿಂಗ್ ಅವರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅತ್ಯುನ್ನತ ನಟನಿಗಾಗಿ ಫಿಲ್ಮ್ಫೇರ್ ವಿಮರ್ಶಕರ ಪ್ರಶಸ್ತಿಯನ್ನು ಪಡೆದಿದ್ದರು. ಮುಂದಿನ ಪ್ರಶ್ನೆ, ಏಪ್ರಿಲ್ ಎರಡ್ ಸಾವಿರದ ಹದಿನೇಳರಲ್ಲಿ ಲಾಸ್ ವೇಗಸ್ನಲ್ಲಿ ನಡೆದ U S A open karate ಚಾಂಪಿಯನ್ಶಿಪ್ನಲ್ಲಿ ಭಾರತ ಎಷ್ಟು ಪದಕವನ್ನು ಗೆದ್ದಿತು? ಒಂದನೇ ಆಪ್ಷನ್ ಹದಿನೇಳು, ಎರಡನೇ ಆಪ್ಷನ್ ಹದಿನಾರು, ಮೂರನೇ ಆಪ್ಷನ್ ಹನ್ನೆರಡು, ನಾಲ್ಕನೇ ಆಪ್ಷನ್ ಹದಿನೈದು. ಸರಿಯಾದ ಉತ್ತರ ಎರಡು, ಹದಿನಾರು ಪದಕಗಳನ್ನು ಭಾರತ ಗೆದ್ದಿದೆ. ಅದರ ಬಗ್ಗೆ ತಿಳ್ಕೊಳ್ಳೋದಾದರೆ, ಎರಡ್ ಸಾವಿರದ ಹದಿನೇಳರ ಏಪ್ರಿಲ್ನಲ್ಲಿ ಲಾಸ್ ವೇಗಸ್ನಲ್ಲಿ ನಡೆದ ಯು ಎಸ್ ಓಪನ್ ಕರಾಟೆ ಚಾಂಪಿಯನ್ಶಿಪ್ನಲ್ಲಿ ಭಾರತ ಹದಿನಾರು ಪದಕವನ್ನು ಗೆದ್ದಿದೆ. ಭಾರತವು ಚಾಂಪಿಯನ್ಶಿಪ್ನಲ್ಲಿ ಮೂರು ಚಿನ್ನ, ಎರಡು ಸಿಲ್ವರ್ ಮತ್ತು ಹನ್ನೊಂದು ಕಂಚಿನ ಪದಕವನ್ನು ಗೆದ್ದುಕೊಂಡಿತು. ಮುಂದಿನ ಪ್ರಶ್ನೆ, ದಯಾನಂದ ಸರಸ್ವತಿ ಅವರು ಈ ಕೆಳಗಿನ ಯಾವ ಮಿಷನ್ಗಳನ್ನು ಸ್ಥಾಪಿಸಿದರು? ಒಂದನೇ ಆಪ್ಷನ್ ಬ್ರಹ್ಮ ಸಮಾಜ, ಎರಡನೇ ಆಪ್ಷನ್ ಚಿನ್ಮಯ ಸಮಾಜ, ಮೂರನೇ ಆಪ್ಷನ್ ಆರ್ಯ ಸಮಾಜ, ನಾಲ್ಕನೇ ಆಪ್ಷನ್ ಪ್ರಾರ್ಥನಾ ಸಮಾಜ. ಸರಿಯಾದ ಉತ್ತರ ಮೂರು, ಆರ್ಯ ಸಮಾಜವನ್ನು ಸ್ಥಾಪಿಸಿದರು. ಇದರ ಬಗ್ಗೆ ತಿಳಿದುಕೊಳ್ಳೋದಾದರೆ, ಸ್ವಾಮಿ ದಯಾನಂದ ಸರಸ್ವತಿ ಅವರು ಆರ್ಯ ಸಮಾಜದ ಸ್ಥಾಪಕರಾಗಿದ್ದರು. ಆರ್ಯ ಸಮಾಜವನ್ನು ಸ್ವಾಮಿ ದಯಾನಂದ ಸರಸ್ವತಿ ಅವರು ಹದಿನೆಂಟುನೂರ ಎಪ್ಪತ್ತೈದರಲ್ಲಿ ಸ್ಥಾಪಿಸಿದರು. ಅವರು ವೇದವನ್ನು ಅನುವಾದಿಸಿದರು ಮತ್ತು ಸತ್ಯಾರ್ಥ ಪ್ರಕಾಶ, ವೇದ ಭಾಷ್ಯ ಭೂಮಿಕಾ ಮತ್ತು ವೇದ ಭಾಷ್ಯ ಎಂಬ ಮೂರು ಪುಸ್ತಕವನ್ನು ಬರೆದರು. ಅವರು ವೇದಗಳಿಗೆ ಹಿಂತಿರುಗಿ ಎಂಬ ಘೋಷಣೆಯನ್ನು ನೀಡಿದರು. ದಯಾನಂದ ಆಂಗ್ಲೋ ವೇದಿಕ್ ಶಾಲೆಯನ್ನು ಅವರ ತತ್ವಶಾಸ್ತ್ರ ಮತ್ತು ಬೋಧನೆಗಳ ಆಧಾರದ ಮೇಲೆ ಸ್ಥಾಪಿಸಿದರು. ಮಿಷನ್ ಮತ್ತು ಸ್ಥಾಪಕ. ಬ್ರಹ್ಮ ಸಮಾಜವನ್ನು ರಾಜಾರಾಮ್ ಮೋಹನ್ ರಾಯ್ ಅವರು ಸ್ಥಾಪಿಸಿದರು. ಚಿನ್ಮಯ ಮಿಷನ್ ಅನ್ನು ಚಿನ್ಮಯಾನಂದ ಸರಸ್ವತಿ ಅವರು ಸ್ಥಾಪಿಸಿದರು. ಪ್ರಾರ್ಥನಾ ಸಮಾಜವನ್ನು ಆತ್ಮಾರಾಮ್ ಪಾಂಡುರಂಗ ಅವರು ಸ್ಥಾಪಿಸಿದರು. ಮುಂದಿನ ಪ್ರಶ್ನೆ, ಕೆಳಗಿನವುಗಳಲ್ಲಿ ಬೆಚ್ಚಗಿನ ರಕ್ತದ ಯಾವುದು? ಒಂದನೇ ಆಪ್ಷನ್ ಪಾರಿವಾಳ, ಎರಡನೇ ಆಪ್ಷನ್ ಮೊಸಳೆ, ಮೂರನೇ ಆಪ್ಷನ್ ಟೋಡ್, ನಾಲ್ಕನೇ ಆಪ್ಷನ್ ಮೀನು. ಸರಿಯಾದ ಉತ್ತರ ಒಂದು, ಪಾರಿವಾಳ. ಇದರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಏವ್ಸ್ ವರ್ಗವು ಪಕ್ಷಿಗಳನ್ನು ಪ್ರತಿನಿಧಿಸುತ್ತದೆ ಮತ್ತು ಅವುಗಳ ವಿಶಿಷ್ಟ ಲಕ್ಷಣಗಳೆಂದರೆ ಗರಿಗಳು ಮತ್ತು ಕೊಕ್ಕೆ ಮತ್ತು ಮುಂಗಾಲುಗಳನ್ನು ರೆಕ್ಕೆಗಳಾಗಿ ಮಾರ್ಪಡಿಸುತ್ತವೆ. ಅವು ಬೆಚ್ಚಗಿನ ರಕ್ತದ ಪ್ರಾಣಿಗಳು ಎಂದರೆ ನಿರಂತರ ದೇಹದ ಉಷ್ಣತೆಯನ್ನು ಕಾಪಾಡಿಕೊಳ್ಳಲು ಸಾಧ್ಯವಾಗುತ್ತದೆ. ಮುಂದಿನ ಪ್ರಶ್ನೆ, ಕೆಳಗಿನ ಯಾವ ದೇಶವು ಪ್ರತಿ ವರ್ಷ ಚಿತ್ರರಂಗದಲ್ಲಿ ಶ್ರೇಷ್ಠತೆಗಾಗಿ ಅಕಾಡೆಮಿ ಪ್ರಶಸ್ತಿಯನ್ನು ಆಯೋಜಿಸಲಾಗಿದೆ? ಒಂದನೇ ಆಪ್ಷನ್ ಫ್ರಾನ್ಸ್, ಎರಡನೇ ಆಪ್ಷನ್ ಯು ಕೆ, ಮೂರನೇ ಆಪ್ಷನ್ ಕೆನಡಾ, ನಾಲ್ಕನೇ ಆಪ್ಷನ್ ಯು ಎಸ್ ಎ. ಸರಿಯಾದ ಉತ್ತರ ನಾಲ್ಕು, ಯು ಎಸ್ ಎ.
ಇದರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕಾ ಪ್ರತಿ ವರ್ಷ ಚಲನಚಿತ್ರದಲ್ಲಿ ಶ್ರೇಷ್ಠತೆಗಾಗಿ ಅಕಾಡೆಮಿ ಪ್ರಶಸ್ತಿಯನ್ನು ಆಯೋಜಿಸುತ್ತದೆ. ತೊಂಬತ್ತೊಂದನೇ ಅಕಾಡೆಮಿ ಪ್ರಶಸ್ತಿಯನ್ನು ಕ್ಯಾಲಿಫೋರ್ನಿಯಾದ ಲಾಸ್ ಏಂಜಲೀಸ್ ಅವರು ಡಾಲ್ಬಿ ಥಿಯೇಟರ್ನಲ್ಲಿ ನೀಡಲಾಯಿತು. ಮುಂದಿನ ಪ್ರಶ್ನೆ, ಸತ್ಯವರ್ತ ಕಡಿಯಾನ ಈ ಕೆಳಗಿನ ಯಾವ ಕ್ರೀಡೆಗೆ ಸಂಬಂಧಿಸಿದ್ದಾರೆ? ಒಂದನೇ ಆಪ್ಷನ್ ಹಾಕಿ, ಎರಡನೇ ಆಪ್ಷನ್ ಕಬಡ್ಡಿ, ಮೂರನೇ ಆಪ್ಷನ್ ಕುಸ್ತಿ, ನಾಲ್ಕನೇ ಆಪ್ಷನ್ ಫುಟ್ಬಾಲ್. ಸರಿಯಾದ ಉತ್ತರ ಮೂರು, ಕುಸ್ತಿಗೆ ಸಂಬಂಧಿಸಿದ್ದಾರೆ. ಇದರ ಬಗ್ಗೆ ತಿಳ್ಕೊಳ್ಳೋದಾದರೆ, ಸತ್ಯವರ್ತ್ ಕಡಿಯಾನ್ ಕುಸ್ತಿ ಕ್ರೀಡೆಗೆ ಸಂಬಂಧಿಸಿದ್ದಾರೆ. ಅವರಿಗೆ ಎರಡ್ ಸಾವಿರದ ಹದಿನೇಳರಲ್ಲಿ ಅರ್ಜುನ್ ಪ್ರಶಸ್ತಿಯನ್ನು ನೀಡಲಾಯಿತು. ಅವರು ಎರಡ್ ಸಾವಿರದ ಹದಿನೇಳರಲ್ಲಿ ಒಲಿಂಪಿಕ್ ಚಿನ್ನ ಪದಕವನ್ನು ವಿಜೇತ ಸಾಕ್ಷಿಯಾಗಿ ಮಲಿಕ್ ಅವರನ್ನು ವಿವಾಹವಾದರು. ಮುಂದಿನ ಪ್ರಶ್ನೆ, ರಾಷ್ಟ್ರಪತಿ ರಾಮನಾಥ್ ಕೋವಿಂದ್ ಅವರು ನವದೆಹಲಿಯಲ್ಲಿ ರಾಷ್ಟ್ರಪತಿ ಭವನದಲ್ಲಿ ಡ್ಯಾಶ್ ಅಸಾಧಾರಣ ಮಹಿಳಾ ಸಾಧಕರನ್ನು ಸನ್ಮಾನಿಸಿದರು. ಈ ಪ್ರಥಮ ಮಹಿಳೆಯರು ತಮ್ಮ ತಮ್ಮ ಕ್ಷೇತ್ರದಲ್ಲಿ ಸಾಧನೆಯ ಮೈಲಿಗಲ್ಲು ಸ್ಥಾಪಿಸಲು ಮೊದಲಿಗರು. ಒಂದನೇ ಆಪ್ಷನ್ ಒಂದೂರ ಹನ್ನೊಂದು, ಎರಡನೇ ಆಪ್ಷನ್ ಒಂದೂರ ಹನ್ನೆರಡು, ಮೂರನೇ ಆಪ್ಷನ್ ಒಂದೂರ ಹದಿನಾಲ್ಕು, ನಾಲ್ಕನೇ ಆಪ್ಷನ್ ಒಂದೂರ ಹದಿಮೂರು. ಸರಿಯಾದ ಉತ್ತರ ಎರಡು, ಒಂದೂರ ಹನ್ನೆರಡು ಜನರು. ಇದರ ಬಗ್ಗೆ ತಿಳ್ಕೊಳ್ಳೋದಾದರೆ, ಭಾರತದ ಗೌರವಾನ್ವಿತ ರಾಷ್ಟ್ರಪತಿ ರಾಮನಾಥ್ ಕೋವಿಂದ್ ಅವರು ಒಂದೂರ ಹನ್ನೆರಡು ಅಸಾಧಾರಣ ಮಹಿಳಾ ಸಾಧಕರನ್ನು ಸನ್ಮಾನಿಸಿದರು ಮತ್ತು ಅವರಿಗೆ ದೇಶದ ಪ್ರಥಮ ಮಹಿಳೆಯರು ಎಂದು ಬಿರುದು ನೀಡಿದರು. ಮಿಸ್ ವರ್ಲ್ಡ್ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಐಶ್ವರ್ಯ ರೈ ಬಚ್ಚನ್ ಮತ್ತು ಮಿಸ್ ಅರ್ತ್ ಎರಡ್ ಸಾವಿರದ ಹತ್ತರಲ್ಲಿ ನಿಖಲ್ ಪರಿಯಾರ್ ಸೇರಿಸಿದರು. ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವಾಲಯ ಶ್ರೀ ಮೇನಕಾ ಸಂಜಯ್ ಗಾಂಧಿ ಅವರು ಆಯೋಜಿಸಿದರು. ಅವರು ಮಹಿಳಾ ಸಾಧಕರನ್ನು ಅಭಿನಂದಿಸಿದರು.